ಪ್ರಾಚೀನ ಕಾಲದಲ್ಲಿ ಗುತ್ತು ಮನೆತನವೊಂದರಿಂದ ಆರಾಧಿಸಲ್ಪಡುತ್ತಿದ್ದ ಕಾಲಾಂತರದಲ್ಲಿ ಆರಾಧನೆ ಕ್ಷೀಣವಾಗುತ್ತಾ ಸಾಗಿ ಅದಕ್ಕೆ ಸಂಬಂಧಿಸಿದ ಶ್ರದ್ಧಾ ಬಿಂಬಗಳು ಶಿಥಿಲಾವಸ್ಥೆ ತಲುಪಿದ ನೆಲದಲ್ಲಿ ಶತಮಾನಗಳ ಬಳಿಕ ದೈವದ ನೇಮೋತ್ಸವಕ್ಕೆ ದಿನಾಂಕ ನಿಗದಿಯಾಗಿದೆ. ಇದೀಗ 100 ವರ್ಷಗಳ ಬಳಿಕ ಮೊದಲ ಬಾರಿಗೆ ಇಲ್ಲಿನ ಪ್ರಧಾನ ದೈವವಾದ ಉಳ್ಳಾಕುಲುವಿನ ನೇಮೋತ್ಸವ ಜನವರಿ 7ರಂದು ನಡೆಯಲಿದ್ದು, ಜನವರಿ 1ರಂದು ಗೊನೆ ಮುಹೂರ್ತವೂ ನಡೆದಿದೆ. ದಕ್ಷಿಣ ಚಾರ್ವಕ ಅಂದ್ರೆ ಪಚ್ಚೆ ಪಸರಿನಿಂದ ಕೂಡಿರುವ ರಮಣೀಯ ನಿಸರ್ಗ ತಾಣ. ಕೃಷಿ ಇಲ್ಲಿನ ಜೀವನಾಧಾರ. ಕೃಷಿಯನ್ನ ತಪಸ್ಸಿನಂತೆ ಮಾಡುವ ಇಲ್ಲಿನ ರೈತರು ಕಾಯಿಪಲ್ಲೆ ತರಕಾರಿಗಳನ್ನ ಬೆಳೆಯುವಲ್ಲಿ ನಿಸ್ಸೀಮರು. ಅದಕ್ಕಾಗಿ ಹಲವು ಬಿರುದು ಬಾವಲಿಗಳನ್ನ ಪಡೆದವರು. ಇಂತಿಪ್ಪ ಚಾರ್ವಕವು ಹಿಂದೆ ಬೆಳ್ಳಾರೆಯ ಬಳ್ಳಾರರ ಆಡಳಿತಕ್ಕೆ ಒಳಪಟ್ಟಿತ್ತು ಎನ್ನುವುದು ದಕ್ಷಿಣ ಕನ್ನಡ ಜಿಲ್ಲೆಯ ಕುತೂಹಲಗಳಲ್ಲಿ ಒಂದಾಗಿದೆ. ಇತಿಹಾಸದ ಅಧ್ಯಯನಕಾರರ ಪ್ರಮುಖ ಹೊತ್ತಗೆ ಎಂದೇ ಕರೆಸಲ್ಪಡುವಂತಹ ಸ್ವಾತಂತ್ರ್ಯದ ಮೊದಲಿನ ಇತಿಹಾಸಕಾರ ಮಂಜೇಶ್ವರ ಗಣಪತಿರಾವ್ ಐಗಳವರಿಂದ ರಚಿಸಲ್ಪಟ್ಟ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಾಚೀನ ಇತಿಹಾಸ ಎಂಬ ಕೃತಿಯಲ್ಲಿ ಉಲ್ಲೇಖಿಸಲ್ಪಟ್ಟಿದೆ.
ದುಂಬುದ ಕಾಲೋಡು ಜೈನ ಬಳ್ಳಾಲ ಅರಸನ ಕಾಲೋಡು ಈ ಕಪಿಲೇಶ್ವರ ದೇವಸ್ಥಾನದ ದೇವಾಲಯದ ಆಡಳಿತನ ಈ ಬಾರೆಂಗಳ ಗುತ್ತದ ಜೈನ ಬಳ್ಳಾಲ ಅರಸು ಮಲ್ತೊಂದಿತ್ತೇರು, ದೈವಳೆನ ಆಡಳಿತೇನು ಈ ಕಾಸ್ಪಾಡಿ ಗುತ್ತದಕ್ಲು ಮಲ್ತೊಂದಿತ್ತೇರು.
ಚಾರ್ವಕದ ಮೊದಲ ಗುತ್ತು ಎಂಬ ಅಭಿದಾನಕ್ಕೆ ಪಾತ್ರವಾಗಿರುವುದು ಬಾರೆಂಗಳ ಗುತ್ತು. ಇದು ಕೂಡ ಬಳ್ಳಾಲ ಸಾಮಂತ ಅರಸರ 21 ಗ್ರಾಮಗಳ ಆಡಳಿತ ವ್ಯಾಪ್ತಿಗೆ ಒಳಪಟ್ಟಿತ್ತು ಎಂದು ಹೇಳಲಾಗುತ್ತೆ. ಈ ಬಾರೆಂಗಳ ಗುತ್ತುವಿಗೆ ಐತಿಹಾಸಿಕ ಹಿನ್ನೆಲೆ ಇದೆ.
ಇದು ಬಾರೆಂಗಳ ಗುತ್ತು ಅಂತ ಹೇಳಿದರೆ ಬೆಳ್ಳಾರೆ ಬೀಡು ಅಂತ ಇತ್ತು. ಅವರ ಆಳ್ವಿಕೆಯಲ್ಲಿ ಸೇರಿದಂಥ 21 ಗ್ರಾಮದಲ್ಲಿ ಈ ಗ್ರಾಮ ಕೂಡ ಸೇರ್ತದೆ ಅಂತೇಳಿ ಈಗ ದಾಖಲೆಯಲ್ಲಿ ಕಾಣ್ತಾ ಉಂಟು.
ಹಿಂದೆ 1934ರಲ್ಲಿ ಕೊನೆಗೆ ಗುಮ್ಮಣ್ಣ ಆರಿಗ ಅಂತ ಹೇಳುವವರು ಈ ಸ್ಥಳವನ್ನು ಮಾರಾಟ ಮಾಡಿ ಹೋಗಿರೋದು ದಾಖಲೆಯಲ್ಲಿ ಕಾಣ್ತಾ ಉಂಟು.
ಹೆಸರಾಂತ ಜ್ಯೋತಿಷ್ಯರಾದ ಪದ್ಮುಂಜ ವಿಜಯಕುಮಾರ್ ಅವರು ಇತ್ತೀಚೆಗೆ ಇಲ್ಲಿ ನಡೆಸಿದ ಪ್ರಶ್ನೆ ಚಿಂತನೆಯಲ್ಲಿ ಈ ನೆಲದ ಪ್ರಧಾನ ದೈವ ಉಳ್ಳಾಕುಳು ಎಂಬುದಾಗಿ ಗೋಚರವಾಗಿದೆ. ಇದಕ್ಕೆ ಶತಮಾನಗಳ ಹಿಂದೆ ಕೋಲ ನೇಮಾದಿಗಳು ನಡೆಯುತ್ತಿದ್ದವು ಹಾಗೂ ಇದಕ್ಕೆ ಮತ್ತೆ ಕೋಲ ನೀಡಬೇಕು ಎಂದು ಪ್ರಶ್ನೆ ಚಿಂತನೆಯಲ್ಲಿ ಕಾಣಿಸಿದೆ. ಅದರಂತೆ ಇದೇ ಜನವರಿ 7ರಂದು ಉಳ್ಳಾಕುಲು ಹಾಗೂ ಪರಿವಾರ ದೈವಗಳಿಗೆ ಸರಿಸುಮಾರು 100 ವರ್ಷಗಳ ಬಳಿಕ ಇಲ್ಲಿ ನೇಮೋತ್ಸವ ನಡೆಯಲಿದೆ.
ಸ್ವಾಮಿನ ದರ್ಶನ ಪ್ರೀತಿಡು ನೆಲವನ್ಪ, ಭಕ್ತಿಡು ನೆಲವನ್ಪ, ಓಲು ಭಕ್ತಿ ಉಂಡ ಅಲ್ಪ ಓಡೋನು ದಿಂಜಾಪ, ಮಾಡೋಡು ನೆಲವನ್ಪ, ಉಜ್ಜಲಡು ನೆಲವನ್ಪ.
ಐತಿಹಾಸಿಕ ಹಿನ್ನೆಲೆ ಇರುವ ಈ ಬಾರೆಂಗಳ ಗುತ್ತು ಶತಮಾನಗಳ ಹಿಂದೆ ಜೈನ ಕುಟುಂಬದ ಸುಪರ್ದಿಯಲ್ಲಿತ್ತು ಎನ್ನುವುದಕ್ಕೆ ಬ್ರಿಟಿಷ್ ಸರ್ಕಾರದ ಕಾಲದಲ್ಲಿ ಗ್ರಾಮಸ್ಥರು ಅಧಿಕಾರಿಗಳಿಗೆ ಬರೆದ ಪತ್ರದಲ್ಲಿ ಉಲ್ಲೇಖವಿದ್ದು, ಈ ದಾಖಲೆ ಈಗಲೂ ಲಭ್ಯವಿದೆ. 20ನೇ ಶತಮಾನದ ಆರಂಭದ ದಶಕಗಳಲ್ಲಿ ಈ ಬಾರೆಂಗಳ ಗುತ್ತು ಗುಮ್ಮಣ್ಣ ಆರಿಗ ಎಂಬವರ ಅಧೀನದಲ್ಲಿತ್ತು ಹಾಗೂ ಅವರು ಈಗಿನ ಚಾರ್ವಕ ಗ್ರಾಮದ ದೇವಸ್ಥಾನವಾಗಿರುವ ಶ್ರೀ ಕಪಿಲೇಶ್ವರ ದೇವಸ್ಥಾನದ ಹಾಗೂ ಕುಂಬ್ಲಾಡಿಯ ಕುಕ್ಕೇನಾಥ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮೊಕ್ತೇಸರರಾಗಿದ್ದರು ಎನ್ನುವುದು ಈ ಲಭ್ಯ ದಾಖಲೆಯಿಂದ ವಿದಿತವಾಗ್ತದೆ. 1934ರಲ್ಲಿ ಅವರು ಈ ಜಮೀನನ್ನ ಬ್ರಾಹ್ಮಣ ಸಹೋದರರಿಬ್ಬರಿಗೆ ಮಾರಾಟ ಮಾಡಿ ದೇವಸ್ಥಾನದ ಆಡಳಿತವನ್ನ ಅರ್ಧದಲ್ಲೇ ತ್ಯಜಿಸಿ ದೇಶಾಂತರ ಹೋಗಿರುವುದು ದಾಖಲೆಗಳಿಂದ ತಿಳಿದು ಬರ್ತದೆ. ಬಾರೆಂಗಳ ಗುತ್ತನ್ನ ಎರಡು ಸಮಭಾಗ ಮಾಡಿ ಭೋಗಾದಿಗಳನ್ನ ಅನುಭವಿಸಿಕೊಂಡು ಬರುತ್ತಿದ್ದ ಆ ಸಹೋದರರು ಕಾಲಾಂತರದಲ್ಲಿ ಅದನ್ನ ಬೇರೆ ಬೇರೆ ವ್ಯಕ್ತಿಗಳಿಗೆ ಮಾರಾಟ ಮಾಡಿ ತೆರಳಿದ್ರು ಎನ್ನುವುದು ಕಂದಾಯ ಇಲಾಖೆಯ ಭೂ ದಾಖಲೆಗಳು ಶ್ರುತಪಡಿಸ್ತವೆ. ಪ್ರಸ್ತುತ ಆ ಎರಡು ಭೂಭಾಗಗಳು ಬಾರೆಂಗಳ ಗುತ್ತು ಹಾಗೂ ಬಾರೆಂಗಳ ಬೈಲು ಎಂದು ಜನಮಾನಸದಲ್ಲಿ ಗುರುತಿಸಲ್ಪಡ್ತಿದೆ. ಕಳೆದ 100 ವರ್ಷಗಳ ಅಂತರದಲ್ಲಿ ಈ ಜಮೀನು ಹಲವು ಮಂದಿಯ ಕೈ ಬದಲಾಯಿತು ಹಾಗೂ ಈ ಅವಧಿಯಲ್ಲಿ ಈ ಭೂಮಿಯಲ್ಲಿ ನೆಲೆಯಾಗಿರುವ ದೈವಿ ಶಕ್ತಿಗಳಿಗೆ ಆರಾಧನೆಯು ಕಡಿಮೆಯಾಗುತ್ತಾ ಬಂತು. ಕಳೆದ 1-1.5 ಶತಮಾನಗಳಿಂದೀಚೆಗೆ ಇಲ್ಲಿ ನೇಮೋತ್ಸವ ನಡೆದಿಲ್ಲ ಎನ್ನುವುದನ್ನ ಇದೇ ಭೂಮಿಯ ಒಕ್ಕಲಾಗಿ ಹಲವಾರು ಶತಮಾನಗಳಿಂದ ಬದುಕಿ ಬಾಳಿದ ಕುಟುಂಬದ ಪ್ರಸ್ತುತ ಗತಿಸಿ ಹೋಗಿರುವ ಹಿರಿಯರ ಅಭಿಪ್ರಾಯವಾಗಿತ್ತು ಎಂದು ಆ ಕುಟುಂಬದ ಈಗಿನವರು ನೆನಪಿಸಿಕೊಳ್ತಾರೆ.
ಪ್ರಸ್ತುತ ವಕೀಲರಾದ ಮೋಹನ್ ಗೌಡ ಇಡ್ಯಡ್ಕ ಮತ್ತು ಡಾಕ್ಟರ್ ಆಶಾ ಅಭಿಕಾರ್ ದಂಪತಿಗಳು ಈ ಬಾರೆಂಗಳ ಗುತ್ತಿನ ಯಜಮಾನರಾಗಿದ್ದಾರೆ. 1995ರಲ್ಲಿ ಈ ಜಮೀನನ್ನ ಮೋಹನ್ ಗೌಡರವರು ತಮ್ಮ ಮಾವ ಹಾಗೂ ಪತ್ನಿಯ ಹೆತ್ತವರಾದ ಅಮೆರಿಕದಲ್ಲಿ ವೈದ್ಯರಾಗಿದ್ದ ಡಾಕ್ಟರ್ ಕುಶಲಪ್ಪ ಗೌಡ ಹಾಗೂ ಅಮೂಲ್ಯ ದಂಪತಿಗಳಿಂದ ಖರೀದಿಸಿದ್ರು. ಮೋಹನ್ ಗೌಡ ಅವರು ಚಾರ್ವಕದ ಪಕ್ಕದೂರಾದ ಇಡ್ಯಡ್ಕದವರು. ಅವರು ತನ್ನ 26ನೇ ವಯಸ್ಸಿನಲ್ಲಿಯೇ ಚಾರ್ವಕದ ಇತಿಹಾಸ ಪ್ರಸಿದ್ಧ ಕಪಿಲೇಶ್ವರ ದೇವಸ್ಥಾನದ ಆಡಳಿತ ಮೊಕ್ತೇಸರರಾಗಿ ಆಯ್ಕೆಗೊಂಡಿದ್ರು. ಆ ಬಳಿಕ ನಿರಂತರ 25ಕ್ಕೂ ಅಧಿಕ ವರ್ಷಗಳ ಕಾಲ ಈ ದೇವಸ್ಥಾನದ ಆಡಳಿತದ ನೇತೃತ್ವವನ್ನ ವಹಿಸಿ ದೇಗುಲದ ಅಭಿವೃದ್ಧಿಯಲ್ಲಿ ಹೊಸ ಶಕೆಗೆ ಕಾರಣವಾದರು. ಇವರದೇ ಅವಧಿಯಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರಗೊಂಡು ಅದ್ದೂರಿ ಬ್ರಹ್ಮಕಲಶವೂ ನಡೆಯಿತು. ಇದೇ ವೇಳೆ 1993ರಲ್ಲಿ ಇವರು ಬಾರೆಂಗಳ ಗುತ್ತುವಿನ ಡಾಕ್ಟರ್ ಆಶಾ ಅಭಿಕಾರ್ ಅವರನ್ನ ವಿವಾಹವಾದರು. ಬಾರೆಂಗಳ ಗುತ್ತು ಹಾಗೂ ಕಪಿಲೇಶ್ವರ ದೇವಸ್ಥಾನಕ್ಕೆ ಒಂದು ಅವಿನಾಭಾವ ಸಂಬಂಧವಿತ್ತು ಮತ್ತು 1934ರ ಬಳಿಕ ಅದು ಕಳಚಿ ಹೋಗಿತ್ತು. ಅದು ಮತ್ತೆ ಈ ವಿವಾಹದ ಮೂಲಕ ಬೆಸೆದುಕೊಂಡಂತೆ ಆಯಿತು. 1934ರಲ್ಲಿ ಈ ಜಮೀನು ಮಾರಾಟ ಮಾಡಿ ಊರು ಬಿಟ್ಟು ಹೋದ ಬಾರೆಂಗಳ ಗುತ್ತುವಿನ ಅಂದಿನ ಯಜಮಾನ ಗುಮ್ಮಣ್ಣ ಆರಿಗರು ಕೂಡ ಕಪಿಲೇಶ್ವರ ದೇವಸ್ಥಾನದ ಮುಕ್ತೇಸರಾಗಿದ್ರು. ಅವರ ಹಿಂದಿನ ತಲೆಮಾರು ಕೂಡ ಈ ದೇವಸ್ಥಾನದ ಆಡಳಿತದ ನೇತೃತ್ವವನ್ನ ವಹಿಸಿತ್ತು ಎನ್ನುವ ವಿಶ್ವಾಸ ಈ ಗ್ರಾಮದ ಹಿರಿಯರಲ್ಲಿದೆ. ದೈವ ಇಚ್ಛೆಯು ಎಂಬಂತೆ 1993ರಲ್ಲಿ ಕಪಿಲೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ಬ್ರಹ್ಮಕಲಶ ಬಾರೆಂಗಳ ಗುತ್ತುವಿನ ಮಗಳು ಮತ್ತು ಅಳಿಯನ ಮುಂದಾಳತ್ವದಲ್ಲಿಯೇ ನಡೆಯಿತು. ಕಾಕತಾಳೀಯವಾಗಿ 2 ವರ್ಷದ ಬಳಿಕ ಬಾರೆಂಗಳ ಗುತ್ತುವಿನ ಜಮೀನು ಇವರ ಅಧೀನಕ್ಕೆ ಬಂತು. ಅದಾದ ಬಳಿಕವೇ ಈ ಗುತ್ತಿನ ನೆಲದಲ್ಲಿ ಆರಾಧಿಸಲ್ಪಡುತ್ತಿದ್ದ ದೈವಿ ಶಕ್ತಿಗಳ ಆಲಯದ ನಿರ್ಮಾಣದ ಬಗ್ಗೆ ಚಿಂತನೆಗಳು ಆರಂಭಗೊಂಡವು.
ಆ ಒಂಜಿ ಕಾಲೋಡು ದೇವರನ ದೇವಾಲಯ ಅಜೀರ್ಣಾವಸ್ಥೆ ಆದ ಐಡ್ದುಕ ಏರೇರ್ನ ಆಡಳಿತ ಬತ್ತದ ಅವು ಪೋತು ಪೆರಪ್ಪದ ಒಂಜಿ ಆಡಳಿತ ಬತ್ತನೆ ಇಂದುವೇ ಈ ಬಾರೆಂಗಳ ಗುತ್ತುಡು ಇನಿ ಇತ್ತಿನಂಚಿನ ಮೋಹನ್ ಗೌಡ್ರಿಗೆ ಆರೆಗ್ ಆಡಳಿತ ತಿಕ್ಕದು ಆರ್ನ ಮುಖಾಂತರ ಈ ದೇವಸ್ಥಾನದ ಒಂಜಿ ಆಡಳಿತ ನಿರ್ಮಾಣ ಆಂಡು. ಆ ಪೊರ್ತುಡು ಆರೆಗ್ ಮದಿಮೆ ಒಂದೊಂದು ಓಲ ಆತಿಜಿ. ಆ ಪೊರ್ತುಡು ಇಂದುವೇ ಬಾರೆಂಗಳದ ಮಣ್ಣದ ಒಂಜಿ ಪೊಣ್ಣನ ಅರೆಗ್ ಮದಿಮೆ ಆಂಡು. ಮದಿಮೆ ಆಪುನಗ ಅದು ಐಡ್ದು ಬುಕ್ಕ ಆರ್ನ ಕೈಟ್ ಆ ದೇವಸ್ಥಾನದ 1993 ಆ ದೇವರನ ಬ್ರಹ್ಮಕಲಶ ಪೂರ ನಡತು ಬರ್ತದೆ. ಇತಿಹಾಸ ಪ್ರಸಿದ್ಧವಾದ ಇನಿತ್ತ ಕಾಲೋಡು ಆ ದೇವಸ್ಥಾನ ನಡತುಂದುಂಡು. ಐಕ್ ಮುಖ್ಯವಾಯಿನ ಸಂಬಂಧದ ಇಲ್ಲಿ ಇತ್ತು ನಡೆದ ಆ ಒಂಜಿ ಸಂಬಂಧ ಈ ಮಣ್ಣುಗಳ ಆ ದೇವಸ್ಥಾನಗಳ ಬತ್ತನ ನಲ್ಪುನ ಒಂಜಿ ಇತಿಹಾಸ ದುಂಬುಡ್ದುಂಡು. ಅವು ಎಂಕ್ಲೆಗಳ ಕೆಲವು ಇತಿಹಾಸಗಳು ಇತ್ತೆ ತೆರೆದು ಬರ್ತದೆ.
ಗುಂಬಣ್ಣ ಆರಿಗರ ಅನಿರೀಕ್ಷಿತ ನಿರ್ಗಮನದ ಬಳಿಕ ಅವನತಿಯತ್ತ ಸಾಗಿದ ಬಾರೆಂಗಳದ ದೈವಿ ಆಲಯಗಳು ದೇವಸ್ಥಾನದ ಮುಕ್ತೇಸರರಾಗಿದ್ದ ಮೋಹನಗೌಡ ಅವರ ಆಗಮನದ ಬಳಿಕ ಊರ್ಧ್ವ ಮುಖದತ್ತ ಸಾಗಿದ್ದು ಕೇವಲ ಕಾಕತಾಳೀಯ ಇರಲಾರದು, ಅದು ದೈವಿ ಸಂಕಲ್ಪ ಎಂದು ನಂಬುವವರು ಇಲ್ಲಿ ಇದ್ದಾರೆ. ಮೋಹನ್ ಗೌಡ ಅವರ ನೇತೃತ್ವದಲ್ಲಿ ಈ ನೆಲದಲ್ಲಿ ನಡೆಸಿದ ನಿರಂತರ ಪ್ರಶ್ನೆ ಚಿಂತನೆಯಲ್ಲಿ ಕಾಲಗರ್ಭದಲ್ಲಿ ಹುದುಗಿ ಹೋಗಿದ್ದ ಅನೇಕ ಸಂಗತಿಗಳನ್ನು ಕಂಡುಕೊಳ್ಳಲಾಯಿತು. ಈ ನೆಲದ ಹಿರಿಯರಿಂದ ತಂಬಿಲ ಪರ್ವ ನೇಮಗಳನ್ನ ಸ್ವೀಕರಿಸುತ್ತಿದ್ದ ದೈವಗಳನ್ನ ಶೋಧಿಸಿ 2012ರಲ್ಲಿ ಅದನ್ನ ಈ ಹಿಂದೆ ಇದ್ದ ಸ್ಥಳದಲ್ಲಿಯೇ ಪ್ರತಿಷ್ಠಾಪಿಸಲಾಯಿತು. ಈ ಸಂದರ್ಭ ವ್ಯಾಘ್ರ ಚಾಮುಂಡಿ, ರಕ್ತೇಶ್ವರಿ ಹಾಗೂ ಪರಿವಾರ ದೈವಗಳಿಗೆ ಆಲಯ ನಿರ್ಮಾಣಗೊಂಡಿತ್ತು. ನಾಗನ ಕಟ್ಟೆಯು ಸಮೀಪದಲ್ಲೇ ರಚನೆಗೊಂಡು ಪ್ರತಿಷ್ಠಾಪನೆ ನಡೆಯಿತು. ಪ್ರಧಾನ ದೈವವಾಗಿ ವ್ಯಾಘ್ರ ಚಾಮುಂಡಿಗೆ ನೇಮೋತ್ಸವವೂ ನಡೆಯಿತು. ಅದಾದ ಬಳಿಕ ಇದೀಗ ಪದ್ಮುಂಜ ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ನಡೆದ ಪ್ರಶ್ನೆ ಚಿಂತನೆಯಲ್ಲಿ ಉಳ್ಳಾಕುಲು ಇಲ್ಲಿನ ಪ್ರಧಾನ ದೈವವೆಂದು ಹಾಗೂ ನಾಗನಕಟ್ಟೆಯು ಈ ಹಿಂದೆ ನಾಗಬನವಿದ್ದ ಬಾರೆಂಗಳ ಗದ್ದೆಯಲ್ಲಿಯೇ ನಿರ್ಮಿಸಬೇಕೆಂದು ಕಾಣಿಸಿದೆ. ಅದರಂತೆ ನಾಗಬನವಿದ್ದ ಜಾಗದಲ್ಲೇ ನಾಗನಕಟ್ಟೆ ನಿರ್ಮಿಸಿ 2021ರ ಜೂನ್ 3ರಂದು ಪ್ರತಿಷ್ಠಾ ಧಾರ್ಮಿಕ ವಿಧಿಗಳನ್ನು ನೆರವೇರಿಸಲಾಗಿದೆ. ಈ ಬಾರೆಂಗಳ ಗುತ್ತುವಿನ ಈ ಪುಣ್ಯ ಮಣ್ಣು ಹಲವು ಕಾರಣಿಕಗಳಿಗೆ, ಹತ್ತಾರು ದೃಷ್ಟಾಂತಗಳಿಗೆ, ದೈವಿ ಶಕ್ತಿಯ ಚಮತ್ಕಾರಗಳಿಗೆ ಕಾರಣವಾಗಿದೆ. ಇಲ್ಲಿ ಹಿಂದಿನ ಕಾಲದಲ್ಲಿ ಗುತ್ತು ಮನೆಯ ಗತ್ತು ವೈಭವವನ್ನ ಪ್ರಕಟಗೊಳಿಸುವ ಮುಳ್ಳಿನ ಹೊದಿಕೆಯ ಚೌಕಾಕಾರದ ಮನೆ ಇತ್ತು. ಕಾಲಕ್ರಮೇಣ ಅದು ಶಿಥಿಲಗೊಂಡಿತ್ತಾದರೂ ಕೂಡ ಮೋಹನಗೌಡ ಇಡ್ಯಡ್ಕರ್ ಅವರು ಇದನ್ನ ಖರೀದಿಸುವ ವೇಳೆಗೆ 2 ಚೌಕಗಳು ಹಾಗೆಯೇ ಉಳಿದುಕೊಂಡಿದ್ವು.
4 ಚೌಕದ ಮನೆಯ ಇದರಲ್ಲಿ 2 ಬಗೆ ಮಾತ್ರ ಭಾಗ ಉಳಿದಿತ್ತು, ಮುಳಿಯ ಹಂಚಿನದ್ದು. ಉಳಿದಂತೆ ಎಲ್ಲ ಸಂಪೂರ್ಣ ಬಿದ್ದು ಹೋಗಿದೆ. ಫೌಂಡೇಶನ್ ಎಲ್ಲ ಇತ್ತು. ಈ ಕಡೆ ದೈವದ ಚಾವಡಿ ಎಲ್ಲ ಬಿದ್ದು ಹೋಗಿದ್ದು ಇತ್ತು. ಇದನ್ನು ನಾವು ಬಂದ ಮೇಲೆ ನಾವು ಎಲ್ಲ ಬೇಕಾದಂಥ ಪ್ರಶ್ನೆಗಳನ್ನು ಇಟ್ಟು ಜ್ಯೋತಿಷ್ಯದಲ್ಲಿ ನೋಡಿದ ಪ್ರಕಾರ ಈ ಥರ ಕಟ್ಟುವುದು ಅಂತೇಳಿ ಈ ಥರ ನಿರ್ಮಾಣ ಮಾಡಿ ಈಗ ನಾವು ಆರಾಧನೆ ಮಾಡ್ತಾ ಇದ್ದೇವೆ. ಇನ್ನು ಇದರ ಇನ್ನೊಂದು ಅಂಗಣ ಇದೆ ಹಿಂದ್ಗಡೆಗೆ. ಅಲ್ಲಿ ಜೈನರಿಗೆ ಸಂಬಂಧಪಟ್ಟದ್ದು ಅಂತೇಳಿ, ಅದೇ ರೀತಿ ಈ ಥರ ಒಂದು ಶಕ್ತಿಯಲ್ಲಿ ಇದೆ ಅಂತ ಹೇಳೋದು ಈಗ ಕಂಡು ಬಂದಿದೆ. ಅದನ್ನು ಇನ್ನೊಮ್ಮೆ ವಿಮರ್ಶೆ ಮಾಡಿ ಈ ನಿಯಮದ ನಂತರ ಅದನ್ನು ಕೂಡ ಏನಾಗಬೇಕು ಅಂತ ಅದನ್ನು ತೀರ್ಮಾನ ಮಾಡಿ ಅದರ ಬಗ್ಗೆ ಕೂಡ ನಾವು ಜೀರ್ಣೋದ್ಧಾರ ಮಾಡಬೇಕು ಅಂತ ನಮ್ಮ ಒಂದು ಸಂಕಲ್ಪ ಇದೆ. ಪೂರ್ವದಲ್ಲಿ ಒಂದು 4 ಎಕರೆಯಷ್ಟು ದೊಡ್ಡ ಒಂದು ಗದ್ದೆ ಇದೆ, ಹೊಲ. ಅದು ಬಾಳೆ ಹಾಕುವ ಗದ್ದೆ ಅಂತೇಳಿ ಇಲ್ಲಿ ನಮ್ಮ ಕರಾವಳಿಯ ಇದರಲ್ಲಿ ವಾಡಿಕೆ ಪ್ರಕಾರ ಅದಕ್ಕೆ ಬಾಳೆ ಹಾಕಿ ಪೂಜೆ ಮಾಡುವಂಥ ಸ್ಥಳ ಇದೆ. ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಂಥ ನಾಗ ಬ್ರಹ್ಮನ ಗುಡಿ ಆಗಬೇಕು ಅಂತೇಳಿ ಈಗ ನಾಗ ಬ್ರಹ್ಮನನ್ನು ಈಗ ಮೊನ್ನೆ ನಾವು ಪ್ರತಿಷ್ಠೆ ಮಾಡಿದ್ದೇವೆ.
ಪರಶುರಾಮ ಸೃಷ್ಟಿಯ ಪಂಚವರ್ಣದ ತುಳುನಾಡಿನ ಭೂಮಿಯ ಮೂಲ ಒಡೆಯರು, ಇಲ್ಲಿನ ಜನರ ಕುಲದೈವ ನಾಗದೇವರ ಪ್ರತಿನಿಧಿ ಎಂದೇ ತುಳುವರಿಂದ ನಂಬಲ್ಪಡುವ ಕಾಳಿಂಗ ಸರ್ಪ ಇಲ್ಲಿ ಸಂಚರಿಸ್ತಾ ಇತ್ತು ಎಂದು ಸ್ಥಳೀಯ ಹಿರಿಯರು ಹೇಳ್ತಾರೆ. ಪುರಾತನರ ನಂಬಿಕೆಯಂತೆ ಇಲ್ಲಿನ ಗುತ್ತು ಮನೆಯ ಮುಂಭಾಗದ ಗದ್ದೆಯನ್ನ ಭತ್ತ ಬೆಳೆಯಲು ಹಸನು ಮಾಡಿಬಿಟ್ರೆ ರಾತ್ರಿ ವೇಳೆ ಗದ್ದೆಯಲ್ಲಿ ನೀರು ಬಸಿವ ಕಣಿವೆಯನ್ನ ಸರ್ಪಗಳು ಮಾಡ್ತಿದ್ವು ಎನ್ನುವುದನ್ನ ಹೇಳುವವರು ಬಾರೆಂಗಳ ಬೈಲಿನಲ್ಲಿ ಈಗಲೂ ಇದ್ದಾರೆ. ಅಲ್ಲದೆ ಪ್ರಸ್ತುತ ದೈವಗಳ ಗುಡಿ ನಿರ್ಮಾಣವಾಗಿರುವಂತ ಜಾಗದಲ್ಲಿ ಈ ಹಿಂದೆ ಭತ್ತದ ಕಟಾವು ಮಾಡಿ ಕಾಳು ಮತ್ತು ಜೊಳ್ಳನ್ನ ಬೇರ್ಪಡಿಸಿ ಹರವಿ ಹಾಕಲಾಗುತ್ತಿತ್ತು. ಆ ದಿನ ರಾತ್ರಿ ಆ ಭತ್ತದ ರಾಶಿಯ ಮೇಲೆ ಸರ್ಪ ಬಂದು ಬೆಳೆಗೆ ಅನುಗ್ರಹ ನೀಡ್ತಿತ್ತು. ಅದಾದ ಬಳಿಕವೇ ಭತ್ತದ ದುಡಿಮೆಯಲ್ಲಿ ತೊಡಗಿಸಿಕೊಂಡ ಕಾರ್ಮಿಕರು ತಮ್ಮ ಮಜೂರಿಯ ಭತ್ತವನ್ನ ಪಡೆದುಕೊಳ್ತಿದ್ರು ಎಂದು ಹೇಳಲಾಗ್ತಿತ್ತು. ಅಲ್ಲದೆ ಈ ದೈವಗಳಿಗೆ ಸಂಬಂಧಿಸಿದ ಬಾರೆಂಗಳ ಗುಡ್ಡವಿದ್ದು ಇದು ಅತ್ಯಂತ ಪವಿತ್ರವೂ ಕಾರಣಿಕತೆ ಉಳ್ಳದ್ದೂ ಆಗಿದೆ ಎಂದು ಸ್ಥಳೀಯರು ನಂಬ್ತಾರೆ. ಇದರಲ್ಲಿ ಕಾರೆಗಿಡ್ಡವಿದ್ದು ಈ ಗುಡ್ಡದ ಪರಿಧಿಯನ್ನ ಸೂಚಿಸಲು ಸುತ್ತಲೂ ಕಲ್ಲನ್ನ ಹಲವಾರು ಶತಮಾನಗಳ ಹಿಂದೆಯೇ ಹಾಕಲಾಗಿದ್ದು ಅದನ್ನ ಈಗಲೂ ನೋಡಬಹುದಾಗಿದೆ. ಬಾರೆಂಗಳ ಗದ್ದೆಗಾಗಲಿ ಕಾರಣಿಕ ಗುಡ್ಡಕ್ಕಾಗಲಿ ಅಶುಚಿತ್ವ ಸೂತಕ ಉಳ್ಳವರು ಪ್ರವೇಶಿಸಿದ್ರೆ ಗುತ್ತಿನ ಮುಂಭಾಗ ಸರ್ಪ ಪ್ರತ್ಯಕ್ಷವಾಗ್ತದೆ ಎಂದು ಇಲ್ಲಿನ ಜನ ನಂಬ್ತಾರೆ ಮತ್ತು ಹಾಗೆ ಆಗಿರುವುದನ್ನ ಇತ್ತೀಚೆಗಿನವರು ಕೂಡ ಕಂಡವರಿದ್ದಾರೆ. ಪ್ರಸ್ತುತ ರಕ್ತೇಶ್ವರಿ ಗುಡಿ ಇರುವ ಜಾಗದ ಸಮೀಪ 1995ರಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಿದ್ದ ಸಂದರ್ಭ ನೆಲದ ಆಳದಲ್ಲಿ ಶಿಲಾಶಾಸನ ಮಾದರಿಯ ಶಿಲೆಯೊಂದು ಪತ್ತೆಯಾಗಿದೆ. ಇದನ್ನ 2-3 ಕಾರ್ಮಿಕರು ಮೇಲಕ್ಕೆತ್ತಲು ಪ್ರಯತ್ನಿಸ್ತಾ ಇದ್ದು ಸಾಧ್ಯವಾಗದಿದ್ದಾಗ ಸ್ವತಃ ಮೋಹನ್ ಗೌಡ ಅವರೇ ಕೈ ಜೋಡಿಸಿದ್ದಾರೆ. ಹರಸಾಹಸ ಮಾಡಿ ಮೇಲಕ್ಕೆತ್ತುವ ವೇಳೆ ಕಲ್ಲಿನ ತುದಿಯೊಂದು ಮೋಹನ್ ಗೌಡ ಅವರ ಹಣೆಗೆ ಬಡಿದು ರಕ್ತ ಚಿಮ್ಮಿದೆ. ಇದಾದ ಬಳಿಕವೂ ಈ ಕಲ್ಲನ್ನ ಹೊರಗೆ ವಿಸರ್ಜನೆ ಮಾಡಲು ಹಲವು ಪ್ರಯತ್ನ ನಡೆಸಿದ್ರೂ ಅದು ಸಾಧ್ಯವಾಗಿಲ್ಲ. ಇದರ ಜೊತೆಗೆ ಸಿಕ್ಕ ಹಲವು ಮಣ್ಣಿನ ಬಿಂಬಗಳನ್ನ ದೈವಜ್ಞರ ಸೂಚನೆಯಂತೆ ಹರಿವ ನೀರಿನಲ್ಲಿ ವಿಸರ್ಜಿಸಿದ್ರೂ ಈ ಶಿಲೆಯ ವಿಸರ್ಜನೆ ಈವರೆಗೆ ಸಾಧ್ಯವಾಗದಿರುವುದು ಅಚ್ಚರಿಗೆ ಕಾರಣವಾಗಿದೆ.
ಇದು ನನಗೆ ವಿಸ್ಮಯ ಮೂಡಿಸಿದೆ ಹಾಗೂ ಪ್ರಶ್ನೆ ಚಿಂತನೆಯಲ್ಲೂ ಈ ಬಗ್ಗೆ ಇದಮಿತ್ತಂ ಎಂಬ ನಿಷ್ಕರ್ಷೆಗೆ ಬರಲು ಸಾಧ್ಯವಾಗಿಲ್ಲ ಎನ್ನುವುದು ಅಚ್ಚರಿಗೆ ಕಾರಣವಾಗಿದೆ ಎನ್ನುತ್ತಾರೆ ಮೋಹನಗೌಡ ಇಡ್ಯಡ್ಕರ್ ಅವರು. ಐತಿಹಾಸಿಕ ಹಿನ್ನೆಲೆ ಇರುವ, ಕಾರಣಿಕತೆ ಹೊಂದಿರುವ, ಅಭೇದ್ಯ ನಿಗೂಢತೆಗಳನ್ನು ಆಗರವಾಗಿರುವ ಬಾರೆಂಗಳ ಗುತ್ತುವಿನ ದೈವಗಳ ನೇಮೋತ್ಸವವು 100 ವರ್ಷಗಳ ಬಳಿಕ ಜನವರಿ 7ರಂದು ನೆರವೇರುತ್ತಿದ್ದು, ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ದೈವಗಳ ಸಿರಿಮುಡಿ ಗಂಧ ಪ್ರಸಾದವನ್ನ ಸಕಲರು ಸ್ವೀಕರಿಸಬೇಕೆಂಬ ಹೆಬ್ಬಯಕೆಯ ಮೋಹನ್ ಗೌಡ ಇಡ್ಯಡ್ಕ ಹಾಗೂ ಡಾಕ್ಟರ್ ಆಶಾ ಅಭಿಕಾರ್ ದಂಪತಿಗಳದ್ದು.
ಇನ್ನು ಈ ಕಡೆ ದೊಡ್ಡ ಎತ್ತರದ ಗುಡ್ಡ ಇದೆ, ಅಲ್ಲಿ ಕೂಡ ಪಂಜುರ್ಲಿ ಇತ್ಯಾದಿ ಸಾನ್ನಿಧ್ಯಗಳಿದೆ. ಅದು ಕೂಡ ಈಗ ನಾವು ಕಟ್ಟೆ ಮಾಡಿ ಎಲ್ಲ ಆರಾಧನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಇನ್ನು ನಾಡ್ದು ಈ ತಿಂಗಳ ಜನವರಿ 7ನೇ ತಾರೀಕು ದಿವಸ ಇಲ್ಲಿ ಸಾಯಂಕಾಲ ನಂತರ ಭಂಡಾರ ತೆಗೆದು ನೇಮೋತ್ಸವ ಮಾಡುವುದಂತೇಳಿ ನಾವು ಈಗಾಗಲೇ ನಿಶ್ಚಯ ಮಾಡಿದ್ದೇವೆ.